ಶ್ರೀ ರೇಣುಕಾ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮತ್ತು ಎಂಟರ್ಪ್ರೈಸಸ್ ಚಮಕಂಡಿ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಮೋತಿಬಾಗಲ್ಲಿ ಹೊಸ ಸರ್ಕಾರಿ ಆಸ್ಪತ್ರೆ ಎದುರಿಗೆ ಶ್ರೀ ರೇಣುಕಾ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮತ್ತು ಎಂಟರ್ಪ್ರೈಸಿಸ್ ಚಮಕಂಡಿ ಇವರ ಅಂಗಡಿಯಲ್ಲಿ ಎಲ್ಲಾ ತರಹದ ಶೇಂಗಾ ಎಣ್ಣೆ ಕೊಬ್ಬರಿ ಎಣ್ಣೆ ಸೂರ್ಯಕಾಂತಿ ಎಣ್ಣೆ ಬಿಳಿ ಕುಸುಬಿ ಎಣ್ಣೆ ಮತ್ತು ಸಾವಯವ ಬೆಲ್ಲದ ಪುಡಿ ಶುದ್ಧ ಜೇನುತುಪ್ಪ ಮತ್ತು ಅರಿಶಿನ ಪುಡಿ ಶೇಂಗಾ ಚಟ್ನಿ ಗುರಳ್ಳ ಚಟ್ನಿ ಸಿಗುತ್ತದೆ ನಿಮ್ಮ ಕಣ್ಣೆದುರು ಗಾಣಕ್ಕೆ ಹಾಕಿ ಎಣ್ಣೆ ತೆಗೆದು ಕೊಡುತ್ತಾರಂತೆ ಗ್ರಾಹಕರಿಗೆ ಯಾವುದೇ ಮೋಸ ಇಲ್ವಂತೆ ತಾವು ಕೂಡ ಒಮ್ಮೆ ಭೇಟಿ ನೀಡಿ ಮತ್ತು ಮುದೋಳ ಹಾಗೂ ಜಿಮಖಂಡಿ ನಗರದಲ್ಲಿ ಹೋಮ್ ಡೆಲಿವರಿ ಕೂಡ ವ್ಯವಸ್ಥೆ ಇದೆ ಗ್ರಾಹಕರು ತಮಗೆ ಬೇಕಾದರೆ ಮಾಲೀಕರಾದ ಕರಿಯಪ್ಪ ವೆಂಕಟಪುರ್ ಅವರ ಫೋನ್ ನಂಬರ್ ಈ ರೀತಿ ಇದೆ ಸಂಪರ್ಕಿಸಿ ಅವರ ಮೊಬೈಲ್ ನಂಬರ್ ಏಳು ಏಳು ಒಂಬತ್ತು ಐದು ನಾಲ್ಕು ಒಂಬತ್ತು ಐದು ಐದು ಮೂರು ಒಂಬತ್ತು ಮತ್ತೊಂದು ದೂರವಾಣಿ ಸಂಖ್ಯೆ ಎಂಟು ಒಂದು ಐದು ಎರಡು ಸೊನ್ನೆ ಒಂದು ಆರು ಒಂಬತ್ತು ಏಳು ನಾಲ್ಕು ಇರುತ್ತದೆ ವರದಿ ವಾಯಚ್ ವಾಲಿಕಾರ್ ಕನಕ ಟಿವಿ ಬಾಗಲಕೋಟೆ ಕನಕ ಟಿವಿ ಕನ್ನಡ ಸುದ್ದಿ ನಿಮ್ಮದು ಧ್ವನಿ ನಮ್ಮದು ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು ನನ್ನ ಹೆಸರು ಕರಿಯಪ್ಪ ರಾಮಪ್ಪು ಬಾಗಲಕೋಟ್ ಜಿಲ್ಲೆ ಮುದು ಜಮಖಂಡಿ ತಾಲೂಕಿನಲ್ಲಿ ಸರ್ಕಾರಿ ಆಸ್ಪತ್ರೆ ಎದುರುಗಡೆ ತಾಯಿ ಮಕ್ಕಳ ಆಸ್ಪತ್ರೆ ಎದುರುಗಡೆ ನಮ್ದು ಶ್ರೀ ರೇಣುಕಾ ಕೋಲ್ಡ್ ಪೇಜ್ ಆಯಿಲ್ ಅಂತ ಒಂದು ಪರಿಶುದ್ಧವಾದ ಗಾಣದ ಎಣ್ಣೆ ಅಂಗಡಿ ಇರುತ್ತದೆ ಇದು ನಮ್ದು ಮಷೀನು ಇದರಲ್ಲಿ ನಾವು ಕಡಲೆ ಬೀಜ ಹಾಕಿ ಶೇಂಗಾ ಎಣ್ಣೆ ತೆಗೆಯುವುದು ಶೇಂಗಾ ಕುಸುಬೆ ಸೂರ್ಯಕಾಂತಿ ಎಳ್ಳು ಸಾಸಿವೆ ಹಲವಾರು ಎಣ್ಣೆಗಳನ್ನು ತಯಾರಿಸಬಹುದು ಹಾಗೆ ಜನರ ಕಣ್ಣೆದುರುಗಡೆಯೇ ನಾವು ಗಾಣದ ಎಣ್ಣೆಯನ್ನು ತಯಾರಿಸಿ ಕೊಡುತ್ತೇವೆ ಕುಸುಬೆ ಆಗಿರ್ಬೋದು ಹಾಗೆ ಸೂರ್ಯಕಾಂತಿ ಎಲ್ಲ ತರದ ಎಣ್ಣೆಯನ್ನು ಜನರ ಕಣ್ಮ್ ಗ್ರಾಹಕರ ಕಣ್ಣೆದುರುಗಡೆನೆ ನಾವು ತಯಾರಿಸಿ ಕೊಡುತ್ತೇವೆ ಆ ಈಗ ಹೊರಗಡೆ ಆಯ್ತು ತಿನ್ನೋದ್ರಿಂದ ಕ್ಯಾನ್ಸರ್ ಈ ತರ ಕಾಯಿಲೆಗಳೆಲ್ಲ ತುಂಬಾ ಅಟ್ಯಾಕ್ ಆಗ್ತಾ ಇದಾವೆ ಸೊ ಈಗ ಗ್ರಾಹಕರೇ ಕಡಲೆ ಒಂದು ಹತ್ತು ಕೆಜಿ ಶೇಂಗಾ ತಗೊಂಡ್ಬಂದು ತೆಗೆದುಕೊಡಿ ಅಂತಂದ್ರೆ ನಾವು ಅರ್ಧ ಗಂಟೆಯಲ್ಲೇ ನಾವು ಅವ್ರ ಕಣ್ಣೆದುರುಗಡೆನೆ ತಯಾರಿಸಿ ಕೊಡುತ್ತೇವೆ ಹಾಗೆ ಸೂರ್ಯಕಾಂತಿ ತೊಂದ್ರೂ ತೆಗೆದುಕೊಡ್ತೇವೆ ಒಂದ್ ಕೆಜಿಗೆ ನಾವು ಇಂತಿಷ್ಟ ಚಾರ್ಜಸ್ ಇರತ್ತೆ ಅದನ್ನ ನಾವು ತಗೊಳ್ತೀವಿ ಒಂದ್ ಕೆಜಿಗೆ ಇಪ್ಪತ್ ರೂಪಾಯಿ ಈಗ ಶೇಂಗಾಗೆ ಸೂರ್ಯಕಾಂತಿ ಆದ್ರೆ ಇಪ್ಪತ್ತೈದು ರೂಪಾಯಿ ಕೆಜಿ ತಗೊಳ್ತೀವಿ ಕೊಬ್ಬರಿ ಆದ್ರೆ ಹತ್ತು ರೂಪಾಯಿ ಕೆಜಿ ತಗೋತೀವಿ ಅವರ ಕಣ್ಣು ಎದುರುಗಡೆ ತಯಾರಿಸಿ ಕೊಡ್ತೇವೆ ಮೂರ್ ಕೆಜಿ ಶೇಂಗಾಗ ಒಂದ್ ಕೆಜಿ ಆಯಿಲ್ ಬರುತ್ತೆ ಮೂರ್ ಕೆಜಿ ಶೇಂಗಾ ಹಾಕಿದಾಗ ಒಂದ್ ಕೆಜಿ ಬರುತ್ತೆ ನಾವ ತೆಗೆದುಕೊಡ್ದಾರ ನಾವು ಒಂದ್ ಲೀಟರ್ ಗೆ ಮುನ್ನೂರು ರೂಪಾಯಿ ತಗೋತೀವಿ ರೀ ತ್ರೀ ಹಂಡ್ರೆಡ್ ರುಪೀಸ್ ಪರ್ ಲೀಟರ್ ಆಯಿಲು ಮತ್ತೆ ಶೇಂಗಾ ಹಿಂಡಿ ಶೇಂಗಾ ಚಟ್ನಿ ಪುಡಿ ಬೆಲ್ಲ ಏನೇ ಬೇಕಾದ್ರೂ ನಾವು ಹೋಮ್ ಡೆಲಿವರಿ ಕೊಡುತ್ತೇವೆ ಬೇಕಾದವರು ಈ ನಂಬರ್ ಗೆ ಸಂಪರ್ಕಿಸಿ ಡಬಲ್ ಸೆವೆನ್ ನೈನ್ ಫೈವ್ ಫೋರ್ ನೈನ್ ಡಬಲ್ ಫೈವ್ ತ್ರೀ ನೈನ್ ಮತ್ತೆ ಇನ್ನೊಂದು ನಂಬರ್ ಏಟ್ ಒನ್ ಫೈವ್ ಟೂ ಝೀರೋ ಒನ್ ಸಿಕ್ಸ್ ನೈನ್ ಸೆವೆನ್ ಫೋರ್ ಈ ನಂಬರ್ ಗೆ ಕರೆ ಮಾಡಬಹುದು ಕರೆ ಮಾಡಿದರೆ ನಾವು ಡೋರ್ ಡಿಲಿವರಿ ಕೊಡುತ್ತೇವೆ ನಮ್ ಕಡೆ ಈ ಶೇಂಗಾ ಹಿಂಡಿಯೂ ಸಹ ಸಿಗುತ್ತದೆ ರೈತರ ಈ ಕುರಿಮರಿಗಳಿಗೆ ದನಗಳಿಗೆ ಟಗರಿಗೆ ಎಲ್ಲಾರು ತೊಗಿ ಹಿಂಡಿ ಕಣ್ಣಿ ಸಿಗ್ತೈತಿ ಕೆ ಜಿಗೆ ನಲ್ವತ್ತೈದು ರೂಪಾಯಿ ಕೊಡ್ತೀವಿ ಫೀವರ್ ಇದ್ರೊಳಗೆ ಯಾವ್ದೋ ಮಿಕ್ಸ್ ಇರಂಗಿಲ್ಲ ಎಲ್ಲ ಫೀವರ್ ಆಗಿರ್ತೈತಿ ನೀವು ಕಣ್ ಮುಂದ ನಿ ತೆಗೆಯುವಾಗ ನೋಡಿ ತಗೊಂಡ್ ಹೋಗ್ಬೋದು ಮತ್ತ ಈ ಈ ಮಷಿನ್ ನಾವು ಯಾರಿಗಾದ್ರು ಮಷಿನ್ ಬೇಕಾದ್ರೆ ಹೊಸ ಮಷೀನ್ ನಾವು ಕೊಡಿಸ್ತೀವಿ ಅದರದ ಲೋನ್ ಸಬ್ಸಿಡಿ ಇದ್ ಏನಿದೆ ಅದೆಲ್ಲಾನು ನಾವು ಮಾಡಿ ಕೊಡಿಸ್ತೀವಿ ಈ ಮಷಿನ್ ಕಾಸ್ಟ್ ಬಂದು ಎರಡು ಲಕ್ಷ ಹದಿನೈದು ಸಾವಿರ ಪ್ಲಸ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಟ್ಯಾಕ್ಸ್ ಇದೆಲ್ಲ ಸೇರಿ ಎರಡ್ ಲಕ್ಷದ ಐವತ್ ಮೂರ್ ಸಾವಿರ ರೂಪಾಯಿ ಆಗತ್ತೆ ರ್ಸ್ ಕರ್ನಾಟಕ ಒಳಗ ನಮ್ ಸರ್ ಅದಾರ ಅವ್ರ ಕಡೆಯಿಂದ ನಾವು ಕೊಡಿಸ್ಕೊಡ್ತೀವಿ ನಾನು ಈ ಮಷಿನ್ ಟೆಕ್ನಿಷಿಯನ್ ಸರ್ವಿಸ್ ಆಗ್ಲಿ ಏನಾಗ್ಲಿ ಈ ಈ ಎಣ್ಣೆ ಗಾಣದ ಯಾವ್ದೇ ಎಣ್ಣೆ ಗಾಣೋದಿರ್ಲಿ ಆ ಮಷಿನ್ ಸರ್ವಿಸ್ ಮಾಡೋದಾಗ ಸರ್ವಿಸ್ ಟೆಕ್ನಿ ಟೆಕ್ನಿಷಿಯನ್ ನಾನು ನಾವು ಸ್ಪಾಟ್ ಡೀರ್ ಹೋಗಿ ಸರ್ವಿಸ್ ಕೊಡ್ತೀವಿ ನಾವು ತಯಾರಿಸಿ ಇಟ್ಟಿರ್ತಕ್ಕಂತ ಎಣ್ಣೆ ನಿಮ್ಗೆ ತೋರಿಸ್ತೇವೆ ಬನ್ನಿ ಈ ರೀತಿ ನಾವು ತೆಗೆದು ಒಂದು ಸೆಟಲ್ ಆಗೋದಕ್ಕೆ ಒಂದು ಒಂದ್ ವೀಕ್ ನಾವು ಸೆಟಲ್ ಆಗೋದಕ್ ಬಿಡ್ತೀವಿ ಅದಾದ್ಮೇಲೆ ಆಗಿ ಫಿಲ್ಟರ್ ಆಗಿರೋದು ನಾವು ನ್ಯಾಚುರಲ್ ಆಗಿ ಫಿಲ್ಟರ್ ಮಾಡ್ತೀವಿ ಇದನ್ನ ತೆಗೆದ ತಕ್ಷಣ ನಾವು ಯಾರಿಗೂ ಗ್ರಾಹಕರಿಗೆ ಕೊಡೋದಿಲ್ಲ ಇದು ಸೆಟಲ್ ಆಗಿ ಇದ್ರ ಫಿಲ್ಟರೇಷನ್ ಎಲ್ಲ ಆದ್ಮೇಲೆ ಗ್ರಾಹಕರಿಗೆ ಕೊಡ್ತೀವಿ ಆ ನಂತರ ಇದು ಒಳ್ಳೆ ರುಚಿಕರವಾದಂತ ಅಡಿಗೆ ಆಗತ್ತೆ ಹಾಗೆ ಇಲ್ಲೊಂದಿದೆ ಏನಿಲ್ಲ ನಾರ್ಮಲ್ ನ್ಯಾಚುರಲ್ ಫಿಲ್ಟರ್ ಇದಕ್ಕೆ ಸ್ಟೋರ್ ಮಾಡಿ ಒಂದು ವಾರ ಇಟ್ಬಿಡ್ತೀವಿ ಆಮೇಲೆ ಅದು ತುಂಬಾ ಫಿಲ್ಟರ್ ಆಗಿ ಬಂದ್ಬಿಡುತ್ತೆ ನಾವು ನ್ಯಾಚುರಲ್ ಫಿಲ್ಟರ್ ಮಾಡ್ತೀವಿ ಮಷೀನಿಗೆ ಫಿಲ್ಟರ್ ಹಾಕೋದಿಲ್ಲ ನಾರ್ಮಲ್ ಆಗಿ ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಾವು ಅದನ್ನ ತಯಾರು ಮಾಡ್ತೀವಿ ಈಗ ತೆಗೆದ್ಬಿಟ್ಟು ಈಗ ತಕ್ಷಣನೇ ಕೊಡೋದಿಲ್ಲ ಅಂದ್ ತೆಗೆದ್ಮೇಲೆ ಮೇಲೆ ಒಂದ್ ವಾರ ಇಟ್ಟು ಅದಾದ್ಮೇಲೆ ಅದೆಲ್ಲ ಸೆಟಲ್ ಆದ್ಮೇಲೆ ನಾವು ಕೊಡ್ತೀವಿ ಅದನ್ನ ಅದು ಈ ರೀತಿ ಬರುತ್ತೆ ನಾವು ಒಂದು ವಾರ ಬಿಟ್ಟು ఇది నోడి జవరి శేంగా ఇదే దీని దాకి ఎన్ని తగీతీవ్రీ జవరి శేంగా ఇదీన్ చాలూ నోడి స్టార్ట్ ఎన్ని తగి ప్రోసెస్ స్టార్ట్ మాతీవి సేంగ ఆ కడ క se mira que se mueve. ಬುರ್ದಿ ಒಂದು ವಾರ ಇಟ್ಟು ಆಮೇಲೆ ನಾವು ಬಾಟ್ಲಿಂಗ್ ಮಾಡಿದಾಗ ಈ ರೀತಿ ಇಷ್ಟು ಪರಿಶುದ್ಧವಾಗಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಅದು ತಯಾರಾಗುತ್ತೆ ಇದಾದ್ಮೇಲೆ ನಾವು ಇದನ್ನ ಒಂದ್ ಲೀಟರ್ಗೆ ಮುನ್ನೂರು ರೂಪಾಯಿ ಅಂತ ಇದನ್ನ ನಾವು ಸೇಲ್ ಮಾಡ್ತೀವಿ ಹಾಗೆ ನಮ್ಮ ಹತ್ರ ಕೊಬ್ಬರಿ ಎಣ್ಣೆನು ಸಹ ಸಿಗುತ್ತೆ ಕೊಬ್ಬರಿ ಎಣ್ಣೆನೂ ಸರಿ ಅಷ್ಟೇ ನಾವು ಅದನ್ನ ತೆಗೆದು ಒಂದು ವಾರ ಆದ್ಮೇಲೆ ಫಿಲ್ಟರ್ ಮಾಡಿದಾಗ ಅದು ಈ ರೀತಿ ಇಷ್ಟೊಂದು ಒಳ್ಳೆ ಉತ್ತಮವಾದ ಕ್ವಾಲಿಟಿಯಲ್ಲಿ ಅದು ಈ ರೀತಿ ರೆಡಿ ಆಗುತ್ತೆ ಹಾಗೆ ಸೂರ್ಯಕಾಂತಿನೂ ಸಿಗುತ್ತೆ ನಮ್ಮ ಹತ್ರ ಸೂರ್ಯಕಾಂತಿ ಮತ್ತೆ ಔಡ್ಲೆ ಸಿಗತ್ತೆ ಈ ಔಡ್ಲೆನ ತಲೆಗೆ ಹಾಕೋಬಹುದು ಈಗ ಡಿಲಿವರಿ ಆದವರು ಅವ್ರದೆಲ್ಲ ಕೆಲಸಗಳಿಗೆ ಇದನ್ನ ಯೂಸ್ ಮಾಡಬಹುದು ಹಾಗೆ ನಮ್ಮ ಹತ್ರ ಸಾವಯವ ಬೆಲ್ಲ ಸಿಗತ್ತೆ ಸಾವಯವ ಮತ್ತೆ ಶುಗರ್ ಪೌಡರ್ ಸಿಗುತ್ತೆ ಇಪ್ಪತ್ತು ವರ್ಷದಿಂದ ಶುಗರ್ ಇರ್ತಕ್ಕಂಥವ್ರಿಗೆ ಟೀ ಕುಡಿಯುವ ಆಸೆ ಇರುತ್ತೆ ಅವ್ರ ಶುಗರ್ ಇರೋ ಕಾರಣದಿಂದ ಟೀ ಎಲ್ಲ ಆಗಲ್ಲ ಸೊ ಈ ಕುಡಿ ಹಾಕೊಂಡು ಟೀ ಮಾಡ್ಕೊಂಡು ಕುಡಿದ್ರೆ ಟೀನು ಒಡಿಯಲ್ಲ ಮತ್ತೆ ಅವ್ರಿಗೆ ಶುಗರ್ನು ಹೈ ಆಗಲ್ಲ ಕಂಟ್ರೋಲ್ ಬರತ್ತೆ ಇದು ತುಂಬಾ ಉತ್ತಮವಾದಂತದ್ದು ಬೆಲ್ಲದ್ ಪುಡಿ ಇದೆ ಶುಗರ್ ಇರ್ತಕ್ಕಂಥ ಪೇಷಂಟ್ ಗಳಿಗೆ ಪರ್ಟಿಕ್ಯುಲರ್ ಆಗಿ ಅವ್ರಿಗೋಸ್ಕರ ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಮತ್ತೆ ನಮ್ಮ ಹತ್ರ ಅರ್ಶಿನ್ ಪುಡಿ ಸಿಗುತ್ತೆ ಪ್ಯೂರ್ ಸೇಲಂ ಅರ್ಶಿನ್ ಪುಡಿ ಇದು ನೋಡಿ ಸರ್ ಇದನ್ನ ಇದು ಎಷ್ಟು ಚೆನ್ನಾಗಿದೆ ಒಂದ್ ಕೆಜಿ ನಾವು ಇದನ್ನ ಕೆ ಜಿಗೆ ಇನ್ನೂರ ಎಂಬತ್ ರೂಪಾಯಿ ಅಂತ ಕೊಡ್ತೀವಿ ಇದನ್ನ ಮತ್ತೆ ನಮ್ಮ ಹತ್ರ ಶೇಂಗಾ ಚಟ್ನಿ ಪುಡಿ ಸಿಗುತ್ತೆ ಹೋಮ್ ಮೇಡ್ ಮನೆಯಲ್ಲೇ ತಯಾರಿಸಿರ್ತಕ್ಕಂಥ ಶೇಂಗಾ ಚಟ್ನಿ ಪುಡಿ ಸಿಗುತ್ತೆ ಇದ್ರು ಸಹ ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲೇ ನಾವು ಇದನ್ನ ಮ್ಯಾನುಫ್ಯಾಕ್ಚರ್ ರೆಡಿ ಮಾಡೋದು ಎಲ್ಲ ಹೋಮ್ ಮೇಡ್ ಅರ್ಶಿನ ಪುಡಿ ಇದು ಇದು ಹೋಮ್ ಮೇಡ್ ಇದು ನಾವು ಅರ್ಶಿನ ಪುಡಿ ಇದೇ ಅರ್ಶಿನ ಗಿಡ ಅರ್ಶಿನ ಪುಡಿನ ನಾವು ತಯಾರು ಮಾಡ್ತೀವಿ ಸೇಲಮ್ ಅರಿಶಿನ ನೋಡಿ ಎಷ್ಟು ಚೆನ್ನಾಗಿದೆ ಅರ್ಶಿನ ಎಷ್ಟು ದಪ್ಪ ದಪ್ಪ ಆಗಿರೋದು ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಇರೋದನ್ನೇ ನಾವು ಯೂಸ್ ಮಾಡೋದು